Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು, ಈ ಸಮಯವು ನಿಮ್ಮಿಂದ ನೇಮಕವಾದಂಥ ದಿವಸ, ಸಮಯವಾಗಿದೆ. ಈ ಸಮಯವನ್ನು ಕೊಟ್ಟದಕ್ಕಾಗಿಯೂ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ದೇವರೇ, ಈ ದಿವಸವೂ ಕೂಡ ನಿಮ್ಮ ಪರವಾಗಿ ಸಾಕ್ಷಿ ನುಡಿಯಲು, ಅಂದರೆ ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ ಸಾರಲು ಆಶೀರ್ವಾದಿಸುತ್ತಾ ಇರುವುದಕ್ಕಾಗಿಯೂ ನಿಮಗೆ ಸ್ತೋತ್ರ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರು ಕೂಡ ಶಾಂತಿ ಸಮಾಧಾನದಿಂದ, ಯಾವುದೇ ಗಲಿಬಿಲಿ ಇಲ್ಲದೆ, ಬೇಸರವಿಲ್ಲದೆ, ಸಂತೋಷದಿಂದ ಕೇಳುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ನಮಸ್ಕಾರಗಳು. ನನ್ನ ಸಹೋದರ ಸಹೋದರಿಯರೇ, ಇವತ್ತಿನ ಸಂದೇಶದ ಭಾಗ ಯಾವುದೆಂದರೆ, ಯೇಸು ಸ್ವಾಮಿಯನ್ನು ಶುಕ್ರವಾರ ದಿವಸ ಶಿಲುಬೆಗೆ ಏರಿಸಿದಾಗ ಅವರು ಮರಣ ಹೊಂದಿದರು, ಸಮಾಧಿ ಮಾಡಿಸಿಕೊಂಡರು. ಹಾಗೂ ಆಮೇಲೆ ಭಾನುವಾರ ದಿವಸ ಅವರು ಮೃತ್ಯುಂಜಯನಾದರು, ಅಂದರೆ ಸಾವನ್ನು ಜಯಿಸಿದರು ಎಂಬುದಾಗಿ. ಹಾಗಾದರೆ ಈ ಶುಕ್ರವಾರ ದಿವಸ ಅವರು ಮರಣ ಹೊಂದಿ ಸಮಾಧಿ ಮಾಡಿಸಿಕೊಂಡರು, ಭಾನುವಾರ ದಿವಸ ಪುನರುತ್ಥಾನಗೊಂಡರು. ಆಗ ಶನಿವಾರ ದಿವಸ ಅವರ ಮಧ್ಯದಲ್ಲಿ ಏನು, ಅದರ ಮಧ್ಯದಲ್ಲಿ ಎಂಬುದಾಗಿ ನಾವು ಇವತ್ತು ತಿಳಿದುಕೊಳ್ಳುವಂಥ ವಿಷಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಈ ಬಹಳ ರಹಸ್ಯವಾದ ಒಂದು ವಿಷಯವನ್ನು ತಿಳಿದುಕೊಳ್ಳಲು ಆಶೀರ್ವದಿಸಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದೆ ನಾವು ಈಗಾಗಲೇ ತಿಳ್ಕೊಂಡ ಹಾಗೆ ಶುಕ್ರವಾರ ದಿವಸ ಅವರು ಸಮಾಧಿ ಮಾಡಿಸಿಕೊಂಡರು, ಭಾನುವಾರ ದಿವಸ ಪುನರುತ್ಥಾನಗೊಂಡರು. ಇದರ ಮಧ್ಯದಲ್ಲಿ ಶನಿವಾರ ಏನು ನಡೆಯಿತು, ಏನಾಯಿತು ಎಂಬುದಾಗಿ ನಾವು ನೋಡುವಾಗ, ಆದಿಕಾಂಡ 2ನೇ ಅಧ್ಯಾಯ 1ರಿಂದ 3ರವರೆಗೆ ಓದುವಾಗ, ಆದಿಕಾಂಡ 2:1-3, ಹೀಗೆ ಭೂಮಿ ಆಕಾಶಗಳು ಅವುಗಳಲ್ಲಿರುವ ಸಮಸ್ತವು ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿಬಿಟ್ಟು ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ ಆ ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ದೇವರನಾಮಕ್ಕೆ ಸ್ತೋತ್ರವಾಗಲಿ. ಆದಿಕಾಂಡ 1ನೇ ಅಧ್ಯಾಯದಲ್ಲಿ ನಾವು ಇದನ್ನು ನೋಡುವಾಗ, ಓದುವಾಗ, 6 ದಿವಸದಲ್ಲಿ ದೇವರು ಸರ್ವವನ್ನು ಸೃಷ್ಟಿ ಮಾಡಿದರು. ಅಂದರೆ 6 ದಿವಸದಲ್ಲಿ ಸೃಷ್ಟಿ ಮಾಡಿ ಏಳನೇ ದಿವಸ ವಿಶ್ರಾಂತಿ, ಪರಿಶುದ್ಧವಾದ ದಿವಸ.
ದೇವರು ವಿಶ್ರಮಿಸಿಕೊಂಡನು ಎಂಬುದಾಗಿ ನಾವು ನೋಡುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾದರೆ 6 ದಿವಸದಲ್ಲಿ ಸೃಷ್ಟಿ ಮಾಡಿ 7ನೇ ದಿವಸದಲ್ಲಿ ವಿಶ್ರಾಂತಿ ಅಂದರೆ ಹಾಗೂ ಭಾನುವಾರದಿಂದ ಶುಕ್ರವಾರದವರೆಗೆ ನಾವು ಇದನ್ನು ಕಾಣುತ್ತೇವೆ. 7ನೆಯ ದಿವಸವೇ ಶನಿವಾರ ದಿವಸ, ಅದುವೇ ಸಬ್ಬತ್ತು ದಿವಸವನ್ನಾಗಿ ನಾವು ಇವತ್ತು ನೋಡುತ್ತೇವೆ. ಇದು ಬಹಳ ಜನರಿಗೆ ಇದರ ಅರಿವು ಇಲ್ಲ. ಬಹಳ ಜನರು ಇವತ್ತು ಅಂದರೆ ನಾವು ಕ್ರೈಸ್ತರು ಅಂತ ಹೇಳಿಕೊಳ್ಳುವವರು ಸಬ್ಬತ್ತು ದಿವಸ ಭಾನುವಾರ ಎಂಬುದಾಗಿ ಬಹಳ ಒಂದು ತಿಳಿದುಕೊಂಡಿದ್ದಾರೆ. ಅನೇಕರು ಅದನ್ನೇ ಇವತ್ತು ಬೋಧನೆ ಮಾಡಿ ಜನಗಳನ್ನು ತಪ್ಪಾದ ಹಾದಿಗೆ ಎಳೆಯುತ್ತಾ ಇದ್ದಾರೆ. ಉದಾಹರಣೆಗೆ ಇಲ್ಲಿ ನಾವು ಕ್ಯಾಲೆಂಡರನ್ನು ತೆಗೆದುಕೊಳ್ಳುವ, ವಾರದ ಮೊದಲನೇ ದಿವಸ ಭಾನುವಾರ ಕಾಣ್ತದೆ, 7ನೆಯ ದಿವಸ ಶನಿವಾರ ದಿವಸ ಕಾಣುತ್ತದೆ. ಅದುವೇ ಇಲ್ಲಿ ಶನಿವಾರ ದಿವಸ ಹೊಸ ಒಡಂಬಡಿಕೆಯಲ್ಲಿ ನೋಡುವಾಗ ಯೇಸು ಸ್ವಾಮಿಯ ದೇಹ ಮಣ್ಣಿನೊಳಗಿತ್ತು. ಅವತ್ತು ಯಾವುದೇ ಕೆಲಸ ನಡೆಯಲಿಲ್ಲ. ಅದುವೇ ಪರಿಶುದ್ಧ ದಿನವಾಗಿದೆ, ವಿಶ್ರಾಂತಿ ದಿನವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಕ್ಕೆ ಆಧಾರವಾಗಿ ನಾವು ಮುಂದೆ ನೋಡಿಕೊಳ್ಳೋಣ. ಮತ್ತಾಯ 28ನೇ ಅಧ್ಯಾಯ 1ನೇ ವಚನ. ನನ್ನ ಸಹೋದರ ಸಹೋದರಿಯರೇ, ಬಹಳ ಆಳವಾಗಿ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿದೆ. ಮತ್ತಾಯ 28ನೇ ಅಧ್ಯಾಯ 1ನೇ ವಚನ. ಸಬ್ಬತ್ತು ದಿನ ಆದ ಮೇಲೆ ವಾರದ ಮೊದಲನೆಯ ದಿವಸ ಬೆಳಗಾಗುವಾಗ ಮಗ್ದಲದ ಮರಿಯಳು, ಆ ಬೇರೆ ಮರಿಯಳು ಸಮಾಧಿಯನ್ನು ನೋಡುವುದಕ್ಕೆ ಬಂದರು ಅಂತ. ಯಾವಾಗ ಈ ಮಗ್ದಲದ ಮರಿಯಳು, ಆ ಮರಿಯಳು, ಇನ್ನು ಬೇರೆ ಕಡೆ ನೋಡುವಾಗ ಅನೇಕ ಸ್ತ್ರೀಯರನ್ನು ನಾವು ಕಾಣ್ತಾ ಇದ್ದೇವೆ. ಇವರು ಯಾವಾಗ ಸಮಾಧಿಯ ಬಳಿಗೆ ಬಂದರು? ಭಾನುವಾರ ದಿವಸ ಬೆಳಿಗ್ಗೆ ಬಂದರು ಸಮಾಧಿಯ ಬಳಿಗೆ. ಆವಾಗ ಇಲ್ಲಿ ಸಬ್ಬತ್ತು ದಿನ ಆದ ಮೇಲೆ ವಾರದ ಮೊದಲನೆಯ ದಿವಸ ಅಂತ ಇದೆ. ಆಗ ಸಬ್ಬತ್ತು ದಿವಸ ಯಾವಾಗ? ಶನಿವಾರ. ವಾರದ ಮೊದಲನೆಯ ದಿವಸ ಯಾವಾಗ? ಭಾನುವಾರ. ಇದುವೇ ಸಬ್ಬತ್ತು ದಿವಸ ಶನಿವಾರ. ಒಂದನೇದಾಕ್ಕೆ ಆಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಿಚಾರಕ್ಕೆ ನಾವು ಹೋಗೋಣ. ಮಾರ್ಕ 15ನೇ ಅಧ್ಯಾಯ 42ನೇ ವಚನಗಳನ್ನು ನೋಡಿಕೊಳ್ಳೋಣ. ಮಾರ್ಕ 15:42. ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸವರ್ಣೆಯ ದಿನ, ಅಂದರೆ ಸಬ್ಬತ್ತು ದಿನದ ಹಿಂದಿನ ದಿನ ಆಗಿತ್ತು. ಸವರ್ಣೆಯ ದಿನ ಅಂದರೆ ಶುಕ್ರವಾರ ಯೇಸುಸ್ವಾಮಿಯನ್ನು ಶಿಲುಬೆಗೆ ಏರಿಸಿ ಸಮಾಧಿ ಮಾಡಿದಂಥ ದಿವಸ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಅದು ಸಬ್ಬತ್ತು ದಿನದ ಹಿಂದಿನ ದಿನವಾಗಿತ್ತು. ಅಂದರೆ ಯಾವಾಗ? ಶುಕ್ರವಾರವಾಗಿತ್ತು, ಸವರ್ಣೆಯ ದಿನ. ಈಗ ಮಾರ್ಕ 16:1ಕ್ಕೆ ಹೋಗೋಣ.
ಸಬ್ಬತ್ ದಿನ ಕಳೆದ ಮೇಲೆ ಮಗ್ದಲದ ಮರಿಯಳು, ಯಾಕೋಬನ ತಾಯಿ ಮರಿಯಳು, ಸಲೋಮೆಯು ಆತನ ದೇಹಕ್ಕೆ ಹಚ್ಚುವುದಕ್ಕಾಗಿ ಸುಗಂಧ ದ್ರವ್ಯಗಳನ್ನು ಕೊಂಡರು. ಸಬ್ಬತ್ ದಿನ ಕಳೆದ ಮೇಲೆ ಭಾನುವಾರ ದಿವಸ ಅವರು ಮೃತ್ಯುಂಜಯನಾದಂಥ ದಿವಸ. ಈ ಮಗ್ದಲದ ಮರಿಯಳು, ಯಾಕೋಬನ ತಾಯಿ ಮರಿಯಳು, ಸಲೋಮೆಯು ಅಲ್ಲಿ ಆತನ ದೇಹಕ್ಕೆ ಹಚ್ಚುವುದಕ್ಕಾಗಿ ಸುಗಂಧ ದ್ರವ್ಯಗಳನ್ನು ತೆಗೆದುಕೊಂಡು ಬಂದರು. ಆಗ ಸಬ್ಬತ್ ದಿನ ಕಳೆದ ಮೇಲೆ ಇವರು ಬಂದಿದ್ದು ಯಾವಾಗ? ಭಾನುವಾರ. ಆಗ ಸಬ್ಬತ್ ಯಾವಾಗ? ಶನಿವಾರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಮುಂದೆ ಹೋಗೋಣ. ಲೂಕ 23:54. ಲೂಕ 23:54. ಆ ದಿನವು ಸವರಣೆಯ ದಿನವಾಗಿತ್ತು ಮತ್ತು ಸಬ್ಬತ್ ದಿನ ಪ್ರಾರಂಭ ಆಗುವುದಕ್ಕೆ ಸ್ವಲ್ಪ ಹೊತ್ತು ಮಾತ್ರ ಇತ್ತು. ನೋಡಿ, ಹಿಂದಿನ ವಚನಗಳನ್ನು ನಾವು ನೋಡುವಾಗ ಅಲ್ಲಿ ಸವರಣೆ ದಿನವಾಗಿತ್ತು, ಅಂದರೆ ಶುಕ್ರವಾರ ಯೇಸುಸ್ವಾಮಿಯನ್ನು ಸಮಾಧಿ ಮಾಡಿದಂಥ ದಿವಸ. ಸಬ್ಬತ್ತು ದಿನ ಪ್ರಾರಂಭವಾಗುವುದಕ್ಕೆ ಸ್ವಲ್ಪ ಹೊತ್ತು ಅಂದರೆ ಇದರ ಅರ್ಥ ನಾವು ಇನ್ನೂ ಅನೇಕ ಕಡೆ ನೋಡುವಾಗ ಇದನ್ನು ಸಬ್ಬತ್ತು ದಿನ ಪ್ರತಿ ದಿವಸ ಪ್ರಾರಂಭ, ಇನ್ನೂ ದಿವಸ ಪ್ರಾರಂಭವಾಗುವುದು ಸಾಯಂಕಾಲ 6 ಗಂಟೆಯ ಮೇಲೆ. ಅದಕ್ಕೆ ಇಲ್ಲಿ ಲೂಕನ ಮುಖಾಂತರ ಬರೆಯಲ್ಪಟ್ಟಿದೆ, ಆ ದಿನವು ಸವರಣೆಯ ದಿನವಾಗಿತ್ತು ಮತ್ತು ಸಬ್ಬತ್ತು ದಿನ ಪ್ರಾರಂಭವಾಗುವುದಕ್ಕೆ ಸ್ವಲ್ಪ ಹೊತ್ತು ಮಾತ್ರ ಇತ್ತು ಎಂಬುದಾಗಿ. ಆವಾಗ ಶುಕ್ರವಾರ ಸಮಾಧಿ, ಸವರಣೆಯ ದಿವಸ, ಸಬ್ಬತ್ತು ಶನಿವಾರ ಎಂಬುದಾಗಿ ಇದರ ಮೂಲಕವೂ ನಮಗೆ ಆಧಾರ ಸಿಕ್ಕುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಮುಂದೆ ಯೋಹಾನ 19:31 ಓದುವಾಗ, ಯೋಹಾನ 19:31, ಆ ಹೊತ್ತು ಸವರಣೆಯ ದಿವಸವಾಗಿದ್ದರಿಂದ ಯಹೂದ್ಯರು ಸಬ್ಬತ್ ದಿನದಲ್ಲಿ ಶವಗಳು ಶಿಲುಬೆಯ ಮೇಲೆ ಇರಬಾರದೆಂದು ಪಿಲಾತನನ್ನು ಅವರ ಕಾಲುಗಳನ್ನು ಮುರಿಸಿ ಅವರನ್ನು ತೆಗೆಸಿ ಹಾಕಬೇಕೆಂಬುದಾಗಿ ಕೇಳಿಕೊಂಡರು. ಯಾಕೆಂದರೆ ಆ ಸಬ್ಬತ್ತು ದಿನವು ಬಹಳ ಬಹು ವಿಶೇಷವಾದದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆ ಹೊತ್ತು ಸವರಣೆ ದಿವಸವಾಗಿದ್ದರಿಂದ ಯಹೂದ್ಯರು ಸಬ್ಬತ್ತು ದಿನದಲ್ಲಿ ಶವಗಳು ಶಿಲುಬೆ ಮೇಲೆ ಇರಬಾರದು ಎಂಬುದಾಗಿ. ಆಗಲಿ ಸಮಾಧಿ ಮಾಡಲೇಬೇಕು. ಸಮಾಧಿ ಮಾಡಿದರು. ಯಾವಾಗ? ಶುಕ್ರವಾರ ದಿವಸ. ಸಬ್ಬತ್ತು ದಿವಸ ಬಂದ ಮೇಲೆ ಶಿಲುಬೆ ಮೇಲೆ ಶವ ಇರಬಾರದು ಎಂಬುದಾಗಿ. ಆಗ ಸಬ್ಬತ್ತು ದಿವಸ ಯಾವಾಗಾಯಿತು? ಶನಿವಾರ. ಈಗ ಯೋಹಾನ 20ನೇ ಅಧ್ಯಾಯ 1ನೇ ವಾಕ್ಯವನ್ನು ನೋಡಿಕೊಳ್ಳೋಣ. ವಾರದ ಮೊದಲನೆಯ ದಿನದಲ್ಲಿ ಮಗ್ದಲದ ಮರಿಯಳು ಮುಂಜಾನೆ ಇನ್ನೂ ಕತ್ತಲೆ ಇರುವಾಗಲೇ ಸಮಾಧಿಯ ಬಳಿಗೆ ಬಂದು ಸಮಾಧಿಯ ಕಲ್ಲು ಅಲ್ಲಿಂದ ತೆಗೆದಿರುವುದನ್ನು ಕಂಡಳು. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾರದ ಮೊದಲನೇ ದಿವಸ ಮಗ್ದಲದ ಮರಿಯಳು ಮುಂಜಾನೆ ಇನ್ನೂ ಕತ್ತಲಿರುವಾಗಲೇ. ಯಾವಾಗ ಈ ಮರಿಯಳು ಯಾವಾಗ ಸಮಾಧಿಗೆ ಬಂದರು? ಭಾನುವಾರ ದಿವಸ ಬೆಳಿಗ್ಗೆ. ಅದಕ್ಕೆ ವಾರದ ಮೊದಲನೇ ದಿನದಲ್ಲಿ ಮಗ್ದಲದ ಮರಿಯಳು ಮುಂಜಾನೆ ಇನ್ನೂ ಕತ್ತಲಿರುವಾಗಲೇ ಸಮಾಧಿಯ ಬಳಿಗೆ ಬಂದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗೆ ಆಗ ಸಬ್ಬತ್ತು ಯಾವಾಗ ಬಂತು? ಇಲ್ಲಿ ಶನಿವಾರ ದಿವಸ ಎಂಬುದಾಗಿ ಇಷ್ಟು ವಾಕ್ಯಗಳಿಂದ ನಾವು ಓದಿದನ್ನು ತಿಳಿದುಕೊಂಡಿದ್ದೇವೆ ನಮ್ಮ ಸಹೋದರ ಸಹೋದರಿಯರೇ. ಹಾಲೆಲೂಯಾ. ಆದರೆ ಅನೇಕರು ಇವತ್ತು ತಪ್ಪಾದ ಬೋಧನೆಗಳು, ಸಬ್ಬತ್ತು ಭಾನುವಾರ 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 ಎಂಬುದಾಗಿ ಜನಗಳಿಗೆ ಬೋಧಿಸಿ ಆದಷ್ಟು ಬಹಳಷ್ಟು ಜನರ ಬಾಯಲ್ಲಿ ನಾವು ಕೇಳ್ತಾ ಇದ್ದೇವೆ, ಸಬ್ಬತ್ತು ಯಾವಾಗ ಅಂತ ಕೇಳಿದರೆ ಭಾನುವಾರ. ಅದು ಕೆಲವರು ಹೇಳ್ತಾರೆ ಅದು ಯಹೂದ್ಯರಿಗೆ ಹಳೆ ಒಡಂಬಡಿಕೆಯಲ್ಲಿ, ನಾವು ಯಹೂದ್ಯರಲ್ಲ, ನಾವು ಕ್ರೈಸ್ತರು, ಇದು ಹೊಸ ಒಡಂಬಡಿಕೆಯಲ್ಲಿ ಅದು ಇಲ್ಲವೇ ಇಲ್ಲ ಎಂಬುದಾಗಿ. ನನ್ನ ಸಹೋದರ ಸಹೋದರಿಯರೇ, ಇಷ್ಟು ವಚನಗಳಲ್ಲಿ ನಾವು ತಿಳಿದುಕೊಂಡಾಗ ನಮಗೆ ಬಹಳಷ್ಟು ಸಾಕ್ಷಿ ಸಿಕ್ಕುವುದು ಯಾವುದು? ಸಬ್ಬತ್ತು ದಿವಸ. ಅದುವೇ ಇವತ್ತು ವಿಶ್ರಾಂತಿ ದಿವಸವಾಗಿದೆ. ಪ್ರತಿ ಶನಿವಾರ ದಿವಸ ಅದುವೇ ಆದಿಕಾಂಡ 2ನೇ ಅಧ್ಯಾಯ 1ರಿಂದ 3ರವರೆಗೆ ನೋಡುವಾಗ ಅಲ್ಲಿ ವಿಶ್ರಮಿಸಿಕೊಂಡನು. 6 ದಿವಸದಲ್ಲಿ ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ 7ನೇ ದಿವಸದಲ್ಲಿ ವಿಶ್ರಮಿಸಿಕೊಂಡನು. ಯೋಹಾನ 19:31ರಲ್ಲಿ ನೋಡುವಾಗ ಆ ದಿವಸ ಬಹಳ ವಿಶೇಷವಾದ ದಿವಸವಾಗಿದೆ. ಇದರಲ್ಲಿ ಕೂಡ ಶನಿವಾರ ನಮಗೂ ಬಹಳ, ಎಲ್ಲ ದಿವಸವೂ ವಿಶೇಷವಾದ ದಿವಸವೇ, ಅದರಲ್ಲಿ ವಿಶೇಷವಾಗಿ ಸಬ್ಬತ್ತು ವಿಶ್ರಾಂತಿ ನೋಡುವಾಗ ನಮಗೆ ಶನಿವಾರ ದಿವಸ. ಇದನ್ನು ಇನ್ನೂ ಮುಂದೆ ನೋಡುವಾಗ ಯೇಸು ಸ್ವಾಮಿ ಮತ್ತು ಅಪೋಸ್ತಲರು ಕೂಡ ಸಬ್ಬತ್ತು ದಿವಸದಲ್ಲಿ ಸಭೆ ಸೇರಿದರು, ಸಬ್ಬತ್ತು ದಿವಸದಲ್ಲಿ ವಾಕ್ಯವನ್ನು ಚರ್ಚೆ ಮಾಡಿಕೊಂಡರು, ಅನೇಕ ರೋಗಿಗಳನ್ನು ಬಿಡುಗಡೆ ಮಾಡಿದರು, ಪ್ರಾರ್ಥನೆ ಮಾಡಿದರು ಎಂಬುದಾಗಿ ಇದರಲ್ಲಿ ಅನೇಕ ಇನ್ನು ಮುಂದಿನ ವಿಷಯ ಹೊಸ ಒಡಂಬಡಿಕೆಯಲ್ಲಿ ಬಹಳಷ್ಟು ವಾಕ್ಯಗಳು ಇದಕ್ಕೆ ನಮಗೆ ಇಂಪು ಕೊಡುತ್ತಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, 7ನೆಯ ದಿವಸ ಬಹಳ ವಿಶೇಷ. ಸಬ್ಬತ್ತು ದಿವಸವು ಶನಿವಾರ ಎಂಬುದನ್ನು ಎಲ್ಲಿಯೂ ಮರೆಯಬೇಡಿರಿ. ತಪ್ಪಾದ ಬೋಧನೆಗೆ ಕಿವಿ ಕೊಡಬೇಡಿರಿ. ಈಗ ಹೇಳಿದಂಥ ವಾಕ್ಯಗಳನ್ನ ಚೆನ್ನಾಗಿ ಅರ್ಥೈಸಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಮುಂದೆ ಬಹಳ ವಿಶೇಷವಾದ ವಚನಗಳಿಗೆ ಹೋಗೋಣ. ಧರ್ಮೋಪದೇಶಕಾಂಡ 4ನೇ ಅಧ್ಯಾಯ 2ನೇ ವಚನ, 12ನೇ ಅಧ್ಯಾಯ 32ನೇ ವಚನ, ಪ್ರಕಟಣೆ 22ನೇ ಅಧ್ಯಾಯ 18 ಮತ್ತು 19ನೇ ವಚನಗಳು. ಅಂದರೆ ಇನ್ನೊಂದು ಸಾರಿ ಹೇಳ್ತೇನೆ, ಧರ್ಮೋಪದೇಶಕಾಂಡ 4:2, 12, 32, ಪ್ರಕಟಣೆ 22, 18, 19 ನೋಡುವಾಗ, ಇದರಲ್ಲಿ ಬರೆದಿರುವುದನ್ನು ಒಂದನ್ನು ತೆಗೆಯಬೇಡಿರಿ, ಬರೆದಿದ್ದನ್ನು ಸೇರಿಸಬೇಡಿರಿ. ಯಾವುದಕ್ಕೂ ಒಂದಕ್ಕೂ ಸೇರಿಸಬೇಡಿ, ಒಂದನ್ನು ತೆಗೆಯಲೂ ಬೇಡಿರಿ. ಇದ್ದಿದ್ದನ್ನ ಇದ್ದಾಗೆ ಹೇಳಬೇಕು. ಸತ್ಯವಾದದಲ್ಲಿದ್ದದ್ದು ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆ ಒಂದನ್ನು ಸೇರಿಸುವುದಾಗಲಿ ಒಂದನ್ನು ತೆಗೆಯುವುದಾಗಲಿ, ಸುಳ್ಳು ಸುಳ್ಳು ಯಾವುದೇ ಒಂದು ಲೋಕದ ಆಶೆಗಳಿಗಾಗಿ ಬೋಧನೆ ಮಾಡುವುದಾಗಲಿ, ಇಂಥವರಿಗೆ ಬಹಳ ಶಿಕ್ಷೆ ಇದೆ, ಇಂಥವರು ಶಾಪಗ್ರಸ್ತರೆಂಬುದಾಗಿ ನಮಗೆ ಬೈಬಲಲ್ಲಿ ಬಹಳ ವಾಕ್ಯಗಳು ನಮಗೆ ಸಿಗಲ್ಪಡುತ್ತವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಿಮೋಚನ ಕಾಂಡ 20ನೇ ಅಧ್ಯಾಯದಲ್ಲಿ ಕೂಡ ನಾವು ನೋಡುವಾಗ ಸುಳ್ಳು ಸಾಕ್ಷಿ ಹೇಳಬೇಡ ಎಂಬುದಾಗಿ ನಾವು ಇದನ್ನು ಓದುತ್ತೇವೆ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತಾಯ, ಯೆರೆಮೀಯ 23ನೇ ಅಧ್ಯಾಯ 36ನೇ ವಾಕ್ಯ ನೋಡುವಾಗ ಅಲ್ಲಿ ಯೆರೆಮೀಯನ ಮುಖಾಂತರ ದೇವರು ಹೇಳಿದ್ದಾರೆ. ಯೆರೆಮೀಯ 23:36, ಅನೇಕರು ದೇವರ ವಾಕ್ಯವನ್ನು ತಲೆ ಕೆಳಗೆ ಮಾಡಿದ್ದಾರೆ ಎಂಬುದಾಗಿ. ಎಂಥ ಒಂದು ಬೇಸರದ ವಿಷಯ ನನ್ನ ಸಹೋದರ ಸಹೋದರಿಯರೇ. ಹೌದು, ಇದನ್ನು ನನ್ನ ಈ 28 ವರ್ಷದಿಂದ ನೋಡುವಾಗ, ಅದರಲ್ಲಿ ವಿಶೇಷವಾಗಿ ಸತ್ಯವೇದದಲ್ಲಿ ಜ್ಞಾನ ಬಂದಾಗ, ಬಹಳಷ್ಟು ಸಲ ಓದಿದಾಗ, ಈಗಲೂ ಓದ್ತಲೇ ಇದ್ದೇನೆ, ತಿಳಿದುಕೊಳ್ಳುತ್ತಲೇ ಇದ್ದೇನೆ. ಬಹಳ ಕಡೆ ನೋಡುವಾಗ ವಾಕ್ಯಗಳನ್ನು ತಲೆ ಕೆಳಗ ಮಾಡಿ ಇದ್ದಿದ್ದನ್ನು ಇಲ್ಲದಾಗೆ, ಇಲ್ಲದನ್ನು ಇದ್ದಾಗೆ ಹೇಳಿ ಜನರನ್ನು ವಂಚಿಸಿ ಇವತ್ತು ನಾನಾ ರೀತಿಗೆ ಹಾದಿ ತಪ್ಪಿಸ್ತಾ ಇದ್ದಾರೆ. ಅವರವರ ಒಂದು ಸ್ವಾರ್ಥ ವಿಚಾರಕ್ಕಾಗಿ, ಹಣ ಸಂಪಾದನೆಗಾಗಿ, ಅವರ ಹೆಂಡತಿ ಮಕ್ಕಳ ಜೀವನಕ್ಕಾಗಿ, ಜನಗಳನ್ನು ಸೇರಿಸುವುದಕ್ಕೋಸ್ಕರ ಸತ್ಯ ಸುವಾರ್ತೆಯನ್ನು ಸಾರುವವರನ್ನು ಬದಿಗೆ ತಳ್ಳಿ ಬದಲಾಗಿ ಅವರ ಮೇಲೆ ತಪ್ಪು ಹೊರಿಸುವಂಥವ್ರು ಇವತ್ತಾಗಿದ್ದಾರೆ. ಇದು ಬಹಳ ಒಂದು ಬೇಸರದ ವಿಷಯ. ಅದಕ್ಕೆ ಯೆರೆಮೀಯನ ಮುಖಾಂತರ ಯೆಹೋವ ದೇವರು ಹೀಗೆ ಅದನ್ನು ಈಗ ಹೇಳ್ತಾ ಇದ್ದಾರೆ ನೋಡಿ. ಯೆರೆಮೀಯ 23:36, ವಾಕ್ಯಗಳನ್ನು ತಲೆ ಕೆಳಗೆ ಮಾಡ್ತಾ ಇದ್ದಾರೆ ಇವರು, ಆಲ್ರೆಡಿ ಮಾಡಿದ್ದಾರೆ ಎಂಬುದಾಗಿ. ಇತ್ತೀಚೆಗೆ ನೋಡುವಾಗ ಒಂದು ಕಡೆಗೆ ಒಂದು ಸಭೆಯಲ್ಲಿ ಬಹಳ ಜನರನ್ನು ಸೇರಿಸಿ ಹೊಸ ಬೈಬಲ್ಗಳನ್ನು ಕೊಟ್ಟರು. ಅದನ್ನು ನಾನು ಇರುವಂಥ ಸ್ಥಳದಲ್ಲಿ ಬಂದು ನೋಡಿದಾಗ ಬಹಳಷ್ಟು ವಿರೋಧವಾಗಿ ಕಾಣ್ತಾ ಇದೆ. ಅವರು ಸ್ವಂತ ಬೈಬಲನ್ನು ಅವರು ಪ್ರಿಂಟ್ ಮಾಡಿಸಿದ್ದಾರೆ. ಅದನ್ನೊಂದು ಸೈಡಿಗೆ ತಳ್ಳಿ ಮೂಲೆಗೆ ಇಟ್ಟೆ, ಅದರ ಸವಾಸಕ್ಕೆ ಹೋಗ್ತಾ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಮುಂದೆ 2 ಕೊರಿಂಥಿಯರಿಗೆ 2ನೇ ಅಧ್ಯಾಯ 17ನೇ ವಚನ, 2 ಕೊರಿಂಥಿಯರಿಗೆ 2ನೇ ಅಧ್ಯಾಯ 17ನೇ ವಚನದಲ್ಲಿ ಅಪೊಸ್ತಲನಾದ ಪೌಲರು ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ, ದೇವರ ವಾಕ್ಯವನ್ನು ಕಲಬೆರಕೆ ಮಾಡ್ತಾ ಇದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ದೇವರ ವಾಕ್ಯ ಇದ್ದಿದ್ದನ್ನು ಇದ್ದಾಗೆ ಹೇಳೋದಿಲ್ಲ, ಕಲಬೆರಕೆ ಮಾಡಿ ಜನಗಳನ್ನು ವಂಚಿಸ್ತಾ ಇದ್ದಾರೆ, ಕಲಬೆರಕೆ ಮಾಡಿದ್ದಾರೆ ಎಂಬುದಾಗಿ. ಅನೇಕ ಕಡೆ ನೋಡುವಾಗ ದೇವರ ವಾಕ್ಯವನ್ನು ತಲೆ ಕೆಳಕ್ಕೆ ಮಾಡಿ ಅವರ ಮೇಲೆ ಒಂದು ಜನಗಳಿಗೆ ಪ್ರೀತಿ ಬರುವ ಹಾಗೆ, ಅವರನ್ನೇ ನಂಬುವ ಹಾಗೆ ತಪ್ಪಾದ ಬೋಧನೆಯನ್ನು ಇವತ್ತು ಮಾಡ್ತಾ ಇದ್ದಾರೆ. ವಾಕ್ಯಗಳನ್ನ ಉಲ್ಟಾ ಪಲ್ಟಾ ಮಾಡಿ ಇನ್ನೊಬ್ಬರನ್ನು ಅವರು ದೂಷಣೆ ಮಾಡೋವರಾಗಿದ್ದಾರೆ. ಅವರ ಮೇಲೆ ಸರಿಯಾದ ಸುವಾರ್ತೆ ಸಾರುವವರ ಮೇಲೆ ತಪ್ಪಾದ ಒಂದು ಹಾದಿಯನ್ನು ಇವರು ತೋರಿಸಿಕೊಟ್ಟು ಜನಗಳನ್ನು ಮೋಸ ಮಾಡುವವರಾಗಿದ್ದಾರೆ. ಅದಕ್ಕೆ ಅಪೊಸ್ತಲನಾದ ಪೌಲರು ಆಗಲೇ ಹೇಳಿದ್ದಾರೆ 2 ಕೊರಿಂಥ 2:17ರಲ್ಲಿ, ದೇವರ ವಾಕ್ಯವನ್ನು ಕಲಬೆರಕೆ ಮಾಡ್ತಾ ಇದ್ದಾರೆ ಎಂಬುದಾಗಿ. ಇಂಥವರ ಬಗ್ಗೆ ಬಹಳ ಎಚ್ಚರವಿರಬೇಕು ನನ್ನ ಸಹೋದರ ಸಹೋದರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದಕ್ಕೆ ಸರಿಯಾಗಿ ಮತ್ತಾಯ 5:20 ವಾಕ್ಯವನ್ನು ನಾವು ಓದುವಾಗ ಅಲ್ಲಿ ಯೇಸು ಸ್ವಾಮಿ ಮತ್ತಾಯನ ಮೂಲಕ ಹೇಳಿದ್ದಾರೆ, ನೀವು ಧರ್ಮಶಾಸ್ತ್ರಿಗಳಿಗಿಂತಲೂ ಫರಿಸಾಯರಿಗಿಂತಲೂ ಉತ್ತಮರಾಗದ ಹೊರತು ಪರಲೋಕ ಕಾಣುವುದಿಲ್ಲ ಎಂಬುದಾಗಿ. ನೀವು ಧರ್ಮಶಾಸ್ತ್ರಿಗಳಿಗಿಂತಲೂ ಫರಿಸಾಯರಿಗಿಂತಲೂ ಉತ್ತಮರಾಗದ ಹೊರತು ಪರಲೋಕ ಕಾಣುವುದಿಲ್ಲ. ಆವಾಗ ಈ ಧರ್ಮಶಾಸ್ತ್ರಿಗಳು ಯಾರು? ನಾವೇ ಒಂದು ಅಧಿಪತಿಗಳು, ನಾವೇ ಸ್ಟೇಜಲ್ಲಿರಬೇಕು, ನಾವೇ ನಿಮಗೆ ಒಂದು ಅಧಿಕಾರಿಗಳು, ನಾವು ಹೇಳಿದಾಗೆ ನೀವು ಕೇಳಬೇಕು ಎಂಬುದಾಗಿ ತನ್ನನ್ನು ತಾನೇ ಮೇಲಕ್ಕೆ ಏರಿಸಿಕೊಂಡು ನೀವು ವಿಶ್ವಾಸಿಗಳು, ನೀವು ಅಲ್ಲೇ ಇರಬೇಕು ಅಂತ ಹೇಳಿ ತನ್ನನ್ನು ತಾನೇ ಯಾರು ಏರಿಸಿಕೊಳ್ತಾರೋ ಇವರೇ ಧರ್ಮಶಾಸ್ತ್ರಿಗಳಾಗಿದ್ದಾರೆ. ಈ ಫರಿಸಾಯರು ಯಾರಂದರೆ ನನ್ನ ಕೆಳಗೆ ಇಷ್ಟಿಷ್ಟು ಅಸಿಸ್ಟೆಂಟ್ಗಳು ಇದ್ದಾರೆ, ನನ್ನ ಶಿಷ್ಯರು ಇಷ್ಟು ಜನ ಇದ್ದಾರೆ ಅಂತ ಹೇಳೋರೇ ಈ ಧರ್ಮಶಾಸ್ತ್ರಿಗಳ ಕೈ ಕೆಳಗೆ ಶಿಷ್ಯರುಗಳು ಕೆಲಸ ಮಾಡುವವರು, ಅಂದರೆ ಸೇವಕರುಗಳು, ಅವರೇ ಫರಿಸಾಯರಾಗಿದ್ದಾರೆ. ಇವರಿಗಿಂತ ನೀವು ಉತ್ತಮರಾಗದ ಹೊರತು, ಯಾಕೆಂದರೆ ಈಗಾಗಲೇ ಯೆರೆಮೀಯನ ಮುಖಾಂತರ ಹೇಳಿದ ಹಾಗೆ, ಪೌಲನ ಮೂಲಕ ದೇವರು ತಿಳಿಸಿದ ಹಾಗೆ ವಾಕ್ಯವನ್ನು ತಲೆ ಕೆಳಗೆ ಮಾಡ್ತಾ ಇದ್ದಾರೆ, ಕಲಬೆರಕೆ ಆಲ್ರೆಡಿ ಮಾಡಿದ್ದಾರೆ, ಮಾಡ್ತಲೇ ಇದ್ದಾರೆ. ಹಾಗೆ ಅದನ್ನು ನಂಬಕ್ಕೆ ಹೋಗಬೇಡಿ, ಸ್ವತಃ ನೀವೇ ವಾಕ್ಯವನ್ನು ಓದಿ ತಿಳಿದುಕೊಳ್ಳಿರಿ ಎಂಬುದಾಗಿದೆ ಯೇಸು ಸ್ವಾಮಿ ಮತ್ತಾಯನ ಮೂಲಕ ಹೇಳಿದ್ದು. ಹಾಗೆ ಧರ್ಮಶಾಸ್ತ್ರಿಗಳಿಂತಲೂ ಪರಿಸಾರಿಗಳಿಂತಲೂ ನೀವು ಉತ್ತಮರಾಗದ ಹೊರತು ಪರಲೋಕ ಕಾಣುವುದಿಲ್ಲ. ಎಲ್ಲವರು ಹೇಳಿದ್ದು ಸತ್ಯವೆಂದು ಭಾವಿಸಕ್ಕೆ ಹೋಗಬೇಡಿ, ಅದನ್ನು ಕೇಳಿ ಸತ್ಯವೇದವನ್ನು ತೆರೆದು ನೀವು ಓದಿ ಅದು ಸರಿಯಾ ತಪ್ಪ ಎಂಬುದಾಗಿ ಅರ್ಥ ಮಾಡಿಕೊಳ್ಳಿರಿ. ಅದಕ್ಕಾಗಿ ದೇವರಲ್ಲಿ ಆ ಜ್ಞಾನಕ್ಕಾಗಿ ಪ್ರಾರ್ಥಿಸಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಕಡೆಯ ವಚನವನ್ನು ನೋಡಿಕೊಳ್ಳೋಣ. ಇಂಥವರಿಗೆ ಯಾವ ಶಿಕ್ಷೆ ಇದೆ ಎಂಬುದಾಗಿ ಪ್ರಕಟಣೆ ಗ್ರಂಥ 21ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ಓದಬಹುದು. ಪ್ರಕಟಣೆ 21:8. ಆದರೆ ಇಂಥವರು ದಗ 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 ದಗಂತ ಉರಿಯುವ ಬೆಂಕಿಯ ಕೆಂಡಕ್ಕೆ ಇಂಥವರು ಹೋಗಿ ಬೀಳ್ತಾರೆ. ಇದುವೇ ಅವರ ಎರಡನೆಯ ಮರಣ. ಅಂದರೆ ನೇರವಾಗಿಂಥ ಸುಳ್ಳು ಸುಳ್ಳು ಬೋಧನೆ ಮಾಡಿ ಜನಗಳನ್ನು ಹಾದಿ ತಪ್ಪಿಸ್ತಾ ಇರುವವರು, ಇದ್ದ ವಿಷಯನ ಇದ್ದಾಗೆ ಸರಿಯಾಗಿ ಸಾರದವರು, ಸುಳ್ಳು ಸುಳ್ಳಾಗಿ ಹೇಳೋರು, ನೇರವಾಗಿ ಬೆಂಕಿಯ ಕೆರೆ ಅಂದರೆ ದಗ ದಗಂತ ಉರಿಯುವ ಕೆಂಡ, ಬೆಂಕಿ, ಅದು ಎರಡನೇ ಮರಣ. ಅದುವೇ ಒಂದನೇ ಮರಣ. ಈ ಭೂಲೋಕದಲ್ಲಿ ನಾವು ಸಾಯುವುದಾಗಿದೆ. ಎರಡನೇ ಮರಣ ಹೋಗಿ ನರಕದಲ್ಲಿ ಯಾತನೆ ಪಡುವುದು. ಇಂಥವರಿಗೆ ಇದುವೇ ಶಿಕ್ಷೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಬಹಳ ಎಚ್ಚರವಾಗಿರಿ. ಶನಿವಾರ ದಿವಸ, ಸಬ್ಬತ್ ದಿವಸ ಯೇಸುವಿನ ದೇಹ ಸಮಾಧಿಯೊಳಗಡೆ ಇತ್ತು.
ಇದುವೇ ಸಬ್ಬತ್ತು, ವಾರದ ಕೊನೆಯ ದಿವಸ. ಶನಿವಾರ ಮೊದಲನೆಯ ದಿವಸವಾಗಿದೆ ಭಾನುವಾರ. ಇದನ್ನು ಹೇಳಿದಂಥ ವಚನಗಳನ್ನು ಚೆನ್ನಾಗಿ ಮತ್ತೊಮ್ಮೆ ನೀವು ಸತ್ಯವಾದವನ್ನು ತೆರೆದು ಅಭ್ಯಾಸ ಮಾಡಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. 2024ನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ, ಅಂದರೆ 1ನೇ ಇಸವಿಯಲ್ಲಿ ಶಿಲುಬೆಗೆ ಏರಿಸಲ್ಪಟ್ಟು ಮರಣ ಹೊಂದಿ ಸಮಾಧಿ ಮಾಡಿಸಿಕೊಂಡ ಮಾರನೇ ದಿವಸ, ಅಂದರೆ ಶನಿವಾರ ದಿವಸ, ಸಬ್ಬತ್ತು ದಿವಸ ಎಂದು ನನ್ನ ಸಹೋದರ ಸಹೋದರಿಗೆ ದೃಢವಾಗಿ ನಿಮ್ಮ ವಾಕ್ಯದ ಮೂಲಕ ತಿಳಿಸಲು ನೀವು ಸಹಾಯ ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಇಷ್ಟು ದೊಡ್ಡ ಉಪಕಾರಗಳಿಗಾಗಿ. ಹಾಗೆ ಇದನ್ನು ಕೇಳಿದಂಥ ನನ್ನ ಸಹೋದರ ಸಹೋದರರನ್ನು ಕೂಡ ಹೇರಳವಾಗಿಯೂ ಆಶೀರ್ವದಿಸಿರಿ ಯೇಸುವಿನ ನಾಮದಲ್ಲಿ ತಂದೆಯೇ. ಇದನ್ನು ಕೇಳಿದಂಥ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು.